ಹಲೋ ಎವ್ರಿವನ್, 60ನೇ ಪ್ರಶ್ನೆಯನ್ನು ನೋಡೋಣ. ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಬ್ರೈನ್ ದ್ರಾವಣ ಮತ್ತು ಆ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಅದ್ದಲಾಗಿದೆ. ಲಿಟ್ಮಸ್ ಕಾಗದದಲ್ಲಿ ನೀವು ಗಮನಿಸುವ ಬದಲಾವಣೆಗಳೇನು? ನಿಮ್ಮ ಉತ್ತರವನ್ನು ಕಾರಣಗಳೊಂದಿಗೆ ಪುಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಸೊ ಮೊದಲು ಕೆಂಪು ಮತ್ತೆ ನೀಲಿ ಲಿಟ್ಮಸ್ ಕಾಗದವನ್ನ ಬ್ರೈನ್ ದ್ರಾವಣದಲ್ಲಿ ಅದ್ದಿದ್ದಾರೆ. ಬ್ರೈನ್ ದ್ರಾವಣ ಅಂತಂದ್ರೆ ಸೋಡಿಯಂ ಕ್ಲೋರೈಡ್ ಮತ್ತು ನೀರು, ಈ ಎರಡರ ಮಿಶ್ರಣವನ್ನ, ಇದನ್ನ ನಾವು ಬ್ರೈನ್ ದ್ರಾವಣ ಅಂತ ಕರಿತೀವಿ. ಇವೆರಡು ತಟಸ್ಥ ವಸ್ತು, NaCl ಕೂಡ ತಟಸ್ಥ, ಹಾಗೆ H2O ಕೂಡ ತಟಸ್ಥ. ಹಾಗಾಗಿ NaCl ಮತ್ತೆ H2O ಈ ಎರಡರ ಮಿಶ್ರಣದಲ್ಲಿ, ಈ ಒಂದು ದ್ರಾವಣದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನ ಅದ್ದಿದಾಗ ಯಾವುದೇ ಬಣ್ಣ ಬದಲಾವಣೆ ಕಾಣೋದಿಲ್ಲ. ಹಾಗಾಗಿ ನಮಗೆ ಇಲ್ಲಿ ಯಾವುದೇ ಬಣ್ಣ ಬದಲಾವಣೆಯನ್ನ ನಾವು ಗಮನಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾವಾಗ ಈ ಒಂದು ದ್ರಾವಣದ ಮೂಲಕ NaCl ಮತ್ತೆ H2O ಈ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹ ಆಗತ್ತೋ ಆಗ ಈ ಎರಡು ಪ್ರತಿಕ್ರಿಯಾಕಾರಿಗಳು, ಪ್ರತಿವರ್ತಕಗಳು ವರ್ತಿಸಿ ನಮಗೆ ಉತ್ಪನ್ನ ಸಿಗುವಂತಹದ್ದು ಸೋಡಿಯಂ ಹೈಡ್ರಾಕ್ಸೈಡ್, ಹೈಡ್ರೋಜನ್ ಅನಿಲ ಮತ್ತು ಕ್ಲೋರಿನ್ ಅನಿಲ ಬಿಡುಗಡೆ ಆಗತ್ತೆ. ಇಲ್ಲಿ ಈ ಸೋಡಿಯಂ ಹೈಡ್ರಾಕ್ಸೈಡ್ ಬಿಡುಗಡೆಯಾಗಿರೋದು ಕ್ಷಾರೀಯ. ಹಾಗಾಗಿ NaOH ಉಪಸ್ಥಿತಿಯಿಂದಾಗಿ ವಿದ್ಯುತ್ ಪ್ರವಾಹದ ನಂತರ ಬ್ರೈನ್ ದ್ರಾವಣ ಏನಾಗತ್ತೆ? ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ಬದಲಾವಣೆ ಆಗತ್ತೆ.
ಆದರೆ ನೀಲಿ ಲಿಟ್ಮಸ್ ಕಾಗದ ಯಾವುದೇ ರೀತಿ ಬಣ್ಣ ಬದಲಾವಣೆಯನ್ನು ತೋರಿಸೋದಿಲ್ಲ, ಯಾಕಂದ್ರೆ ಇಲ್ಲಿರೋದು ಕ್ಷಾರೀಯ ಪ್ರತ್ಯಾಮ್ಲ. ಹಾಗಾಗಿ ಕೇವಲ ಕೆಂಪು ಲಿಟ್ಮಸ್ ಕಾಗದ ಮಾತ್ರ ಬಣ್ಣ ಬದಲಾವಣೆಯನ್ನು ತೋರಿಸೋದಿಕ್ಕೆ ಸಾಧ್ಯ. ನೀಲಿ ಲಿಟ್ಮಸ್ ಕಾಗದ ಯಾವುದೇ ಬಣ್ಣ ಬದಲಾವಣೆಯನ್ನ ತೋರಿಸೋದಿಲ್ಲ.